ನಾನಾ ನೀನ ಅಲ್ಲ ಜೀವನ, ಒಬ್ಬರ ಮುಖ ಒಬ್ರು ನೋಡ್ಬೇಕು ಪ್ರತಿದಿನ. ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು. ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.
ವೀಕ್ಷಕರೇ ನಮಸ್ಕಾರ. ದೂರದರ್ಶನ Chandana ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತು ಸದ್ಯಕ್ಕೆ ನಾವಿರುವಂಥದ್ದು ಬೆಂಗಳೂರಿನ ಕೆಆರ್ಪುರಮಲ್ಲಿ. ಸೊ ಇಲ್ಲಿ ಒಬ್ಬ ಅತ್ತೆ ಸೊಸೆ ಜೋಡಿ ನಮಗೆ ಮೇಲ್ ಮೂಲಕ ವಿವರಗಳನ್ನು ಕಳಿಸಿದ್ರು. ಅತ್ತೆ ಸರೋಜಾ ಮಂಜುನಾಥ್ ಅವರು, ಹಾಗೇನೆ ಸೊಸೆ ಶ್ರೀ ಕಶ್ಯಪ್ ಅವರು. ಅತ್ತೆಯವರು ಈಗಲೂ ಕೂಡ ಒಂದು ಕಸದಿಂದ ರಸ ಅನ್ನುವಂಥ ಒಂದು ಧ್ಯೇಯನ ಇಟ್ಕೊಂಡು ಸಾಕಷ್ಟು ಕಲಾಕೃತಿಗಳನ್ನು ಮಾಡಿ ಮನೆಯನ್ನು ಶೃಂಗಾರಗೊಳಿಸಿದ್ದೀವಿ ಅನ್ನುವಂಥ ವಿವರಗಳನ್ನ ಕಳಿಸಿದ್ರು. ಜೊತೆಗೆ ಅವರೊಬ್ಬ ಪರಿಸರ ಪ್ರೇಮಿಯೂ ಹೌದು. ಇದರೊಟ್ಟಿಗೆ ಸೊಸೆ ಶ್ರೀ ಕಶ್ಯಪ್ ಅವರು ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಪ್ರವೃತ್ತಿಯಿಂದ ಒಬ್ಬ ನಿರೂಪಕರು, ಜೊತೆಗೆ ನೃತ್ಯಗಾರ್ತಿ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಸಮಾಜಮುಖಿ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಸಾಕಷ್ಟಿದೆ ಮಾತನಾಡುವ ಕುತೂಹಲ ನನಗೂ ಇದೆ, ಜೊತೆಗೆ ಆಟ ಹಾಡು ಎಲ್ಲವೂ ಇದೆ. ಬನ್ನಿ ಹೋಗೋಣ, ಬೆಲ್ ಮಾಡೋಣ, ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ. ಸ್ಮಾರ್ಟ್ ಸೊಸೆಯಂದಿರು. ಮೇಡಮ್ ನಮಸ್ಕಾರ.
ನಮಸ್ತೆ, ಬನ್ನಿ ಬನ್ನಿ.
ಎಸ್ ದೋಷ ಮ್ಯಾಮ್, ಬನ್ನಿ. ವೀಕ್ಷಕರೇ ಮತ್ತೊಮ್ಮೆ ಸ್ವಾಗತ ತಮ್ಮೆಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಸೊ ಒಳಗಡೆ ಬಂದಿದ್ದಾಯ್ತು, ಅತ್ತೆ ಸೊಸೆ ಮುದ್ದು ಮುದ್ದಾಗಿ ನಮ್ಮನ್ನ ಸ್ವಾಗತ ಮಾಡಿದ್ದಾಯ್ತು. ಸೊ ನನ್ನ ಬಲಭಾಗದಲ್ಲಿ ಅತ್ತೆಯವರು ನೋಡಿ ಸ್ಟ್ರಿಕ್ಟ್ ಆದಾರ ಅಂತ ಮಾತ್ರ ಅನ್ಕೋಬೇಡಿ, ಅವರಷ್ಟೇ ಸ್ವೀಟ್ ಆಗಿದ್ದಾರೆ. ಸೊ ಅತ್ತೆ ಶ್ರೀಮತಿ ಸರೋಜಾ ಮಂಜುನಾಥ್ ಅವರು, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಿಮಗೂ ಸ್ವಾಗತ.
ಹಾಗೇನೆ ನನ್ನ ಎಡಭಾಗದಲ್ಲಿ ಸೊಸೆ ಕೂತಿದ್ದಾರೆ ಶ್ರೀಮತಿ ಶ್ರೀ ಕಶ್ಯಪ್ ಅವರು. ಮೇಡಮ್, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗಿದ್ರೆ ವೀಕ್ಷಕರೇ ಶುರು ಮಾಡೋಣ. ಇವತ್ತಿನ ಅತ್ತೆ ಸೊಸೆ ಮಧ್ಯೆ ಇರುವಂತಹ ಬಾಂಧವ್ಯ ಎಷ್ಟು ಚೆನ್ನಾಗಿದೆ. ಸೊ ಸಂಸಾರದ ಒಂದು ಸಾಗರದಲ್ಲಿ ಏನೆಲ್ಲ ಗುಟ್ಟುಗಳನ್ನ ಇವರು ಫಾಲೋ ಮಾಡ್ತಾ ಇದ್ದಾರೆ. ಆಟ, ಹಾಡು, ಮಾತು, ಮಾಹಿತಿ ಎಲ್ಲವೂ ಇರುತ್ತೆ. ಬನ್ನಿ ಶುರು ಮಾಡೋಣ.
ವೀಕ್ಷಕರೇ ಬನ್ನಿ, ಹಾಗಾದರೆ ಅತ್ತೆಯ ಹೆಸರು ಗೊತ್ತಾಯಿತು, ಒಂದಷ್ಟು ಪರಿಚಯ ಗೊತ್ತಾಗಿದೆ. ಖುದ್ದಾಗಿ ಇನ್ನೊಂದು ಸ್ವಲ್ಪ ಪರಿಚಯನ ಅವರಿಂದನೇ ತಿಳ್ಕೊಳ್ಳೋಣ. ಮೇಡಮ್ ಹೇಳಿ, ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ, ನನ್ನ ಹೆಸರು ಸರೋಜಾ ಮಂಜುನಾಥ್ ಅಂತ. ನಾವು ಹುಟ್ಟು ಬೆಳೆದಿದ್ದೆಲ್ಲ ಶಿವಮೊಗ್ಗದಲ್ಲಿ.
ಓಕೆ.
ದಾವಣಗೆರೆಗೆ ಮದುವೆ ಮಾಡಿಕೊಟ್ಟಿದ್ದು. ಮದುವೆ ಆಗಿ 50 ವರ್ಷ ಆಯಿತು. ಈ ಏಪ್ರಿಲ್ 24ಗೆ 50ನೇ ವರ್ಷ ಆಗುತ್ತೆ.
ಹ್ಞೂ ಹ್ಞೂ
ನನಗೆ 3 ಜನ ಗಂಡು ಮಕ್ಕಳು. 3 ಜನನ ಚೆನ್ನಾಗಿ ಬೆಳೆಸಿ ಅವರಿಗೆ ಬೇಗ ಅವ್ರೇನು ಕೇಳ್ತಾರೋ ಅದೇ ವಿದ್ಯಾಭ್ಯಾಸ ಕೊಡಿಸ್ಬಿಟ್ಟು 3 ಜನ ಮಕ್ಕಳಿಗೂ ಮದುವೆಯಾಗಿ ಈಗ 3 ಜನ ಮೊಮ್ಮಕ್ಕಳಿದ್ದಾರೆ.
ಓಕೆ
ನನಗೆ ಹೆಣ್ಮಕ್ಳಿಲ್ಲ, ಆದರೆ ಸೊಸೆದಿರ ಎಲ್ಲ ಹೆಣ್ಮಕ್ಳಾಗೆ ಎಲ್ಲರೂ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
ಮೇಡಮ್, ನೀವು ಮೇಲ್ ಕಳಿಸಿದ್ರಲ್ಲಿ ನೋಡ್ತಾ ಇದ್ವಿ, ನೀವು ಪರಿಸರ ಪ್ರೇಮಿ ಅಂತ ಹೇಳಿದ್ರಿ, ಜೊತೆಗೆ ಕಲಾಕೃತಿಗಳು ಮನೆಗೆ ಬಂದಾದ್ಮೇಲೆ ನೋಡ್ತಾ ಇದ್ದೀವಿ, ಅಂದರೆ ಕಸದಿಂದ ರಸ ಅನ್ನುವಂಥ ಧ್ಯೇಯನ ಇಟ್ಕೊಂಡು ಸಾಕಷ್ಟು ಕಲಾಕೃತಿಗಳನ್ನು ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ. ಖುದ್ದಾಗಿ ನಾವು ನೋಡ್ತಾ ಇದ್ದೀವಿ. ಸೊ ಇದು ಹೇಗೆ ಶುರುವಾಯಿತು, ಈ ಒಂದು ಹವ್ಯಾಸದ ಬಗ್ಗೆ ತಿಳಿಸಿ.
ಅದು ನನ್ನ ತಾಯಿಯಿಂದ ಬಂದಿದ್ದು. ನನ್ನ ತಾಯಿ ಮೊದಲಿಂದನೂ ಹಾಗೇನೆ ಮನೇಲಿ ಏನಿದೆಯೋ ಅದನ್ನೇ ಬೆಳೆಸ್ಕೊಂಡು ಮನೇನ ಸುಂದರವಾಗಿಟ್ಕೋಬೇಕು ಅಂತೇಳಿ ಹೇಳ್ಕೊಡ್ತಾಯಿದ್ರು. ಅವ್ರು ಹೇಳ್ತಾ ಇದ್ದಿದ್ದು ಒಂದೇನೇ, ದೇವರು ಬಡತನ ಕೊಡಬಹುದು, ಆದರೆ ಕೊಳಕ್ತನ ಕೊಡೋದಿಲ್ಲ.
ವಾ
ಕೊಳಕ್ತನ ನಾವು ಮಾಡ್ಕೊಳ್ತಾ ಇದ್ದೀವಿ ಅಷ್ಟೇನೆ. ಮನೇಲಿರೋದನ್ನೇ ಕ್ಲೀನಾಗಿ ಸಂಗ್ರಹಿಸಿ ಅದನ್ನು ಚೊಕ್ಕಟವಾಗಿ ಇಟ್ಕೊಂಡ್ರೆ ಅದು ಮನೆ ಸುಂದರವಾಗೇ ಕಾಣುತ್ತೆ. ಒಂದು ಸಗಣಿ ನೆಲನೇ ಆಗಲಿ ಸಾರಿಸ್ಬಿಟ್ಟು ಅದಕ್ಕೊಂದು ರಂಗೋಲಿ ಹಾಕಿದ್ರೆ ಆ ಮನೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮೀದೇವಿ ಯಾವಾಗಲೂ ಮನೆ ಒಳಗಡೆ ಬರೋ ಹಾಗಿರುತ್ತೆ.
ಅಲ್ವಾ ವೀಕ್ಷಕರೇ, ಹೇಳ್ತಾರಲ್ವ, ಅವ್ರು ಹೇಳ್ದಂಗೆ ಭಗವಂತ ಕೊಳೆ ಕೊಟ್ಟಿಲ್ಲ, ಕಲೆ ಕೊಟ್ಟಿದ್ದಾನೆ. ಕಲೆಯಿಂದ ಮತ್ತೆ ಕೊಳೆನ ನಾವು ಕ್ಲೀನ್ ಮಾಡಿ ಹೊಸದನ್ನು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕಾಗತ್ತೆ. ಇದು ಅತ್ತೆಯವರು ಪಾಲಿಸ್ತಾ ಇರುವಂಥ ಒಂದು ನಿಯಮ ಬದುಕಲ್ಲಿ. ಸೊಸೆ ಕೂತಿದ್ದಾರೆ, ಅವ್ರ ಪರಿಚಯನ ಮಾಡ್ಕೊಳ್ಳೋಣ. ಹೇಳಿ ಮ್ಯಾಮ್, ನಿಮ್ಮ ಪರಿಚಯ.
ನಮಸ್ತೆ, ನಾನು ಶ್ರೀ ಕಶ್ಯಪ್ ಅಂತ. ಬೇಸಿಕಲಿ ಮಲೆನಾಡಿನ ಚಿಕ್ಕಮಗಳೂರು ಪ್ರಾಪರ್ ಹೋಮ್ ಟೌನು. ಬೆಂಗಳೂರಲ್ಲೇ ಹುಟ್ಟು ಬೆಳೆದಿದ್ದು. ಮದುವೆ ಆಗಿ 5 ವರ್ಷ ಆಯಿತು. ನಿರೂಪಕಿಯಾಗಿ ಬಹಳಷ್ಟು ಕಾರ್ಯಕ್ರಮಗಳು ಕೆಲಸ ಮಾಡ್ತಿದ್ದೀನಿ, ಆರ್ಗ್ಯಾನಿಕ್ಸ್ ಅಂತೆ ಅಂತಾಗಲಿ. ಬೈ ಪ್ರೊಫೆಷನ್ ನಾನು ಕಾರ್ಪೊರೇಟ್ ಕಂಪ್ನಿಲಿ HR ಆಗಿ ವರ್ಕ್ ಮಾಡ್ತಾಯಿದ್ದೀನಿ.
ಓಕೆ.
ಕ್ಲಾಸಿಕಲ್ ಡಾನ್ಸರು ಸಹ.
ಒಂದು ಕಡೆ ಅತ್ತೆಯವರು ಕೂಡ ಹಾಗೇನೆ ತುಂಬ ಸಕ್ರಿಯವಾಗಿ ಅದು ಇದು ಚಟುವಟಿಕೆಗಳಿದ್ದಾರೆ, ಜೊತೆಗೆ ನೀವು ಕೂಡ ಬಹುಶಃ ಅತ್ತೆ ಸೊಸೆಗೆ ಈಡು ಜೋಡು ಸರಿಯಾಗಿದೆ ಅನ್ಕೋತೀನಿ.
ಬಹಳಷ್ಟು ನನಗೆ ಪ್ರೋತ್ಸಾಹ ಸಿಗ್ತಿರೋದು ನನ್ನ ಅತ್ತೆ ಅಂತಲೇ ಹೇಳ್ಬೋದು. ಅವರಿಂದ ಬಹಳಷ್ಟು ಎಕ್ಸಾಂಪಲ್ಸ್ ಇದೆ.
ಓಕೆ
ಎನ್ವಿರಾನ್ಮೆಂಟ್ ಜೊತೆಗೆ ಸೋಷಿಯಲ್ ಆ್ಯಕ್ಟಿವಿಟೀಸ್ ಅಂತಲೂ ಹೇಳ್ಬೋದು ಟುವರ್ಡ್ಸ್ ವುಮೆನ್ ಎಂಪವರ್ಮೆಂಟ್. ಅದರಲ್ಲೂ ಬಹಳಷ್ಟು ಕಾರ್ಯಗಳನ್ನ ನಾನು ತೊಡಗಿಸ್ಕೊಂಡಿದ್ದೀನಿ.
ಓಕೆ,
ಆ್ಯಂಡ್ ನನ್ನ ಹಸ್ಬೆಂಡಿಂದನೂ ಬಹಳಷ್ಟು ಫ್ಯಾಮಿಲಿ ಮೆಂಬರ್ಸಿಂದನೂ ಒಳ್ಳೆ ರೆಸ್ಪಾನ್ಸ್ ಹಾಗೂ ಸಪೋರ್ಟ್ ಇದೆ. ಹಾಗಾಗಿ ಪ್ರೊಫೆಷನ್ ಹಾಗೂ ಪ್ಯಾಷನ್ ಎರಡೂ ಮಾಡೋಕ್ಕೆ ಸಹಾಯ ಆಗ್ತಾ ಇದೆ.
ತುಂಬ ಸಂತೋಷ ಮ್ಯಾಮ್. ವೀಕ್ಷಕರೇ, ಅತ್ತೆ ಸೊಸೆ ಪರಿಚಯ ಆಯಿತು. ಒಟ್ಟಿನಲ್ಲಿ ಪರಿಚಯದಲ್ಲಿ ಗೊತ್ತಾಗಿರೋದು ಸಕ್ರಿಯವಾಗಿ ಅವರ ಜೀವನವನ್ನು ತುಂಬ ತುಂಬ ಅದ್ಭುತವಾಗಿ ಕಳೀತಾ ಇದ್ದಾರೆ ಅಂತ ಗೊತ್ತಾಯಿತು. ಸಾಮಾನ್ಯವಾಗಿ ವೀಕ್ಷಕರೇ, ಅತ್ತೆ ಸೊಸೆ ಚೆನ್ನಾಗೇ ಇರ್ತಾರೆ. ಈ ಗೊತ್ತಲ್ವಾ, ಸ್ನೇಹಿತರು ಅಥವಾ ಆಗದೇ ಇರುವಂಥವ್ರು ಅಥವಾ ಆಗೋರು, ಸಂಬಂಧಿಕರು, ಮತ್ತೊಬ್ಬರು ಅಥವಾ ಅಪರಿಚಿತರು ಬಂದು ಏನೋ ಒಂದು ಹೇಳ್ಬಿಡ್ತಾರೆ. ಉದಾಹರಣೆಗೆ ಸೊಸೆ ಏನೋ ಕೆಲಸ ಮಾಡ್ಕೊಂಡು ಹೋಗ್ತಿರ್ತಾರೆ, ಅತ್ತೆ ಕೂತ್ಕೊಂಡು ಏನೋ ಬುಕ್ಕೋ ಪೇಪರೋ ಓದ್ತಿರ್ತಾರೆ. ಸೊಸೆಗೆ ಬಂದು ಹೇಳ್ಕೊಡೋದು, ಏನೇ ಎಲ್ಲ ಕೆಲಸ ನೀನೇ ಮಾಡ್ತಾ ಇದೀಯಾ, ನಿಮ್ಮ ಅತ್ತೆ ಆರಾಮಾಗಿ ಕೂತ್ಕೊಂಡು ಪೇಪರ್ ಓದ್ತಾ ಇದ್ದಾರೆ, ಇಷ್ಟು ಸಾಕು ಕಡ್ಡಿನ ಗುಡ್ಡ ಮಾಡೋದಕ್ಕೆ. ಅಂದರೆ ಒಂದು ಸಂಸಾರದಲ್ಲಿ ಈ ಥರ ಮಧ್ಯೆ ಬರ್ತಾರಲ್ವ, ಇವ್ರ ಮಾತಿಗೆ ನಾವು ಎಷ್ಟು ಕಿವಿ ಕೊಡೋದು ಸರಿ ಅನ್ನೋದು ಪ್ರಶ್ನೆ. ಅತ್ತೆಯವರೇ ಹೇಳಿ, ನಿಮ್ಮ ಇದಕ್ಕೆ ಉತ್ತರ ಏನು ಕೊಡ್ತೀರಿ, ಅಥವಾ ನಿಮ್ಮ ಮನೇಲೂ ಈ ರೀತಿ ಆಗಿತ್ತಾ?
ಇಲ್ಲ, ಸಾಮಾನ್ಯವಾಗಿ ಎಲ್ಲರ ಮನೇಲೂ ನಡೆಯುತ್ತೆ ಈ ಥರದ್ದೆಲ್ಲ. ಆದರೆ ಅದನ್ನು ನಾವು ತಗೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನಿಜ.
ಒಂದು ಸಂಸಾರ ಅಂತಂದಮೇಲೆ ಒಳಿತು ಕೆಡುಕು ಎಲ್ಲನೂ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಹೇಗೆ ತೊಗೊಳ್ತೀವಿ ಅನ್ನೋದ್ರ ಮೇಲೆ ಅದು ಇದಾಗತ್ತೆ. ಏನೇ ಬಂದರೂ ಮಕ್ಕಳಿಗೆ ಮದುವೆ ಮಾಡಿದ್ಮೇಲೆ ದೇವರು ನಾವು ಕೇಳ್ಕೊಳ್ಳೋದು ಒಂದೇನೇ, ಕಣ್ಣು ಕಿವಿ ಮೂಗು ಬಾಯಿ ಎಲ್ಲನೂ ದೇವರು ಕೊಟ್ಟಿದ್ದಾನೆ. ಅದನ್ನು ಯಾವ ಸಮಯದಲ್ಲಿ ಉಪಯೋಗಿಸ್ಕೋಬೇಕು ಅಷ್ಟು ಮಾತ್ರನೇ ಉಪಯೋಗಿಸ್ಬೇಕು. ಎಲ್ಲರೂ ಪಕ್ಕದ ಮನೆ ವಿಷಯಕ್ಕಾಗಲಿ ಇನ್ನೊಬ್ಬರದ್ದು ಹೇಳಿದ್ರಂತ ಕೇಳಿಸ್ಕೊಳ್ಳೋದಕ್ಕಾಗಲಿ ಕಿವಿ ಉಪಯೋಗಿಸ್ಕೊಳ್ಳೋಕೆ ಹೋಗಬಾರ್ದು ಅಷ್ಟೇ.
ಅಲ್ವಾ ಅಲ್ವಾ? ನಿಜ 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 ಮ್ಯಾಮ್ ನೀವು ಹೇಳಿದ್ದು. ಸೊ ವೀಕ್ಷಕರೇ, ಅತ್ತೆ ಇದಕ್ಕೆ ಉತ್ತರ ಕೊಟ್ಟಿದ್ದಾಯಿತು. ಯಾರು ಏನೇ ಕೇಳಲಿ, ಕಿವಿನ ಯಾವುದಕ್ಕೆ ಬಳಸಬೇಕು, ಎಷ್ಟಕ್ಕೆ ಬಳಸಬೇಕು, ಅಷ್ಟಕ್ಕೆ ಬಳಸಬೇಕು, ಅವಾಗ ಸಂಸಾರ ಚೆನ್ನಾಗಿರುತ್ತೆ ಅಂತ ಅವ್ರು ಹೇಳಿದ್ರು. ಸೊಸೆ ಏನು ಹೇಳ್ತಾರೆ ಬನ್ನಿ ಕೇಳೋಣ. ಮೇಡಮ್ ಹೇಳಿ, ಈ ಮೂರನೇ ವ್ಯಕ್ತಿಗಳು ಬರುವಂಥದ್ದು, ಅವ್ರ ಮಾತುಗಳನ್ನ ನಾವು ಎಷ್ಟು ಕೇಳಬೇಕು, ನಮ್ಮ ಸಂಸಾರಕ್ಕೆ ಅಗತ್ಯನ ಅದು, ಏನು ಹೇಳ್ತೀರಿ ತಾವು?
ಸಾಮಾನ್ಯವಾಗಿ ಒಂದು ಕುಟುಂಬ ಅಂತ ಹೇಳಿದ್ರೆ ಈ ಥರ ಪ್ರಶ್ನೆಗಳು ಬರುತ್ತೆ, ಮೂರನೇವ್ರು ಮೂಗ್ ತೂರ್ಸೋದೇ ಜಾಸ್ತಿ. ಅದು ಎಲ್ಲರ ಮನೇಲೂ ನಡೆಯುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ನಮ್ಮ ಅತ್ತೆನೂ ಹೇಳ್ದಾಗೆ ನಾನು ಎಕ್ಸಾಕ್ಟ್ ಹೇಳ್ತೀನಿ ಅಂತಲ್ಲ, ನಾವೆಲ್ಲ ಮೆಚೂರ್ಡ್ ಇನಫ್ ಆಗಿದ್ದೀವಿ. ಒಂದು ಕುಟುಂಬಕ್ಕೆ ಬಂದಾಗ ಆ ಕುಟುಂಬದಲ್ಲಿ ಇರುಸು ಮುರುಸು, ಸಿಹಿ ಕಹಿ ಎಲ್ಲ ಥರ ಉದಾಹರಣೆಗಳು ನಡೆಯುತ್ತೆ, ಇನ್ಸಿಡೆಂಟ್ಸ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕಾಯ್ತಿರ್ತಾರೆ ಮೂರನೇವರು, ಯಾವಾಗ ಬಂದು ಇವ್ರ ಸಂಸಾರ ನೋಡೋಣ ಅಥವಾ ಯಾವಾಗ ಏನು ಹೇಳೋಣ, ಮಜಾ ತಗೊಳ್ಳೋಣ ಅನ್ನೋ ಅಷ್ಟು.
ಅದರಲ್ಲೂ ಅತ್ತೆ ಸೊಸೆ ಮಧ್ಯೆ.
ಅತ್ತೆ ಸೊಸೆ ಟಾಪಿಕ್ ಬಂತು ಅಂದರೆ ಎಲ್ರಿಗೂ ಬಹಳ ಖುಷಿ ಖುಷಿ ಆಗುತ್ತೆ. ಆ್ಯಂಡ್ ಅವತ್ತಿನ ಹಾಟ್ ಟಾಪಿಕ್ ಅದೇ ಆಗಿರುತ್ತೆ, ಎಲ್ಲರ ನೇಬರ್ಸ್ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಆಗಿರಲಿ, ಫಾರ್ ರಿಲೇಟಿವ್ಸ್ ಆಗಿರಲಿ. ಸೊ ಅದನ್ನೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ಅದನ್ನು ಅಲ್ಲಗೆಳೆದು ನಮ್ಮ ಕೆಲಸ ಕಾರ್ಯ ಏನಿರುತ್ತೆ ದಿನ ಅದನ್ನು ನಾವು ತೊಡಗಿಸ್ಕೊಳ್ತಾ ಹೋದರೆ ಎಲ್ರಿಗೂ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಓಕೆ. ಸೊ ನಮ್ಮ ಬಾಂಡ್ ಸ್ಟ್ರಾಂಗ್ ಇದೆ ಅನ್ನೋದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ, ಅದ್ರ ಸಂತೋಷ ಪಡ್ತೀರಿ ನೀವು.
ಸ್ಟ್ರಾಂಗ್ <laughs> ಹೌದು, ಎಸ್ it is.
So ವೀಕ್ಷಕರೇ, ಇದೇ ಮುಖ್ಯವಾಗಿ ಬೇಕಾಗಿರುವಂಥದ್ದು. ನಾವು ಭದ್ರವಾಗಿದ್ದು ಬಿಟ್ರೆ, ಅಂದರೆ ಸಂಬಂಧ ಅನ್ನುವಂಥದ್ದು, ಅದರಲ್ಲೂ ಅತ್ತೆ ಸೊಸೆ ಮಧ್ಯೆ ಇರುವಂಥ ಸಂಬಂಧ ಇದೆಯಲ್ವ, ಅದು ಭದ್ರವಾಗಿದ್ದು ಬಿಟ್ರೆ ಯಾರು ಏನೇ ಮಾತಾಡಲಿ, ಮೂರನೇವರಲ್ಲ ನೂರನೇವ್ರು ಬಂದರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಸೊ ಇದು ಅತ್ತೆ ಸೊಸೆ ಮಧ್ಯೆ ಇರುವಂಥ ಒಂದು ಕೀಲಿ ಅಂತಲೇ ಹೇಳ್ಬೋದು. ಸೊ ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ ವೀಕ್ಷಕರೇ. ಈ ಒಂದು ನಾನಾ ನೀನ ಅನ್ನುವಂಥ ಜಿದ್ದು ಬರುತ್ತೆ, ಅಂದರೆ ನನ್ನ ಮಾತೇ ನಡಿಬೇಕು ಅನ್ನುವಂಥದ್ದು. ಅತ್ತೆ ಹೇಳ್ತಾರೆ, ನಾನು ಈ ಮನೆ ಮೊದಲು ಸೊಸೆಯಾಗಿ ಬಂದಿರೋದು, ನಾನು ಅತ್ತೆ ಆಗಿದ್ದೀನಿ, ನನ್ನ ಮಾತೇ ನಡಿಬೇಕು. ಶುಕ್ರವಾರ ಪಾಯಸ ಮಾಡಬೇಕಂದ್ರೆ ಪಾಯಸ ಆಗಲೇಬೇಕು ಅವತ್ತು. ಸೊಸೆ ಹೇಳ್ತಾರೆ, ನಾನು ಹೊಸದಾಗಿ ಬಂದಿದ್ದೀನಿ, ಶುಕ್ರವಾರ ಬೇಡ, ಶನಿವಾರ ಮಾಡೋಣ, ನಂದೇ ಆಗಬೇಕು. ಅಂದರೆ ಒಂದು ಸಂಸಾರದಲ್ಲಿ ಎಷ್ಟು ಮಟ್ಟಿಗೆ ಸರಿ ಇದು, ನನ್ನ ಮಾತೇ ನಡಿಬೇಕು, ಅತ್ತೆದೇ ನಡಿಬೇಕು ಅಥವಾ ಸೊಸೆದೇ ನಡಿಬೇಕು ಅನ್ನುವಂಥದ್ದು ಎಷ್ಟು ಸೂಕ್ತ ಆಗುತ್ತೆ ಅನ್ನೋ ಪ್ರಶ್ನೆನ ನಾನು ಕೇಳ್ತಾ ಇದ್ದೀನಿ. ಅತ್ತೆ ಏನು ಹೇಳ್ತಾರೆ ನೋಡೋಣ. ಸೊ ಇದಕ್ಕೆ ಉತ್ತರ ಅಥವಾ ನಿಮ್ಮ ಮನೇಲಿ ಆಗಿದ್ದು ಏನಾದರೂ ಇತ್ತರ?
ಈ ದಿನ ಅತ್ತೆ ಆಗಿರೋರೆಲ್ಲರೂ ಮೊದಲ ಕಾಲಕ್ಕೆ ಸೊಸೆ ಆಗೇ ಆಮೇಲೆ ಅತ್ತೆ ಆಗ್ಲಿಕ್ಕೆ ಸಾಧ್ಯ ಆಗೋದು. ಅತ್ತೆ ಏನು ಮಾಡ್ತಾಳೆ ಅದನ್ನೇ ಹಠ ಅನ್ನೋದು ಯಾವ ಸೊಸೆದಿರ್ಗೂ ಏನೂ ಇರೋದಿಲ್ಲ.
ಹ್ಞೂ ಹ್ಞೂ
ಅದು ನಾವು ಅಂದ್ಕೊಂಬಿಟ್ಟಿರ್ತೀವಿ ಏನೋ ಹಾಗಂತ, ಏನೋ ಇಲ್ಲ ನಂದೇ ನಡಿಬೇಕು ನಂದೇ ನಡೆಯುತ್ತೆ, ಅದೆಲ್ಲ ಏನೂ ಇಲ್ಲ. ನಾವು ಅಡ್ಜಸ್ಟ್ಮೆಂಟನ್ನೇ ಮನೆ ಅಂತಂದಮೇಲೆ ಅಡ್ಜಸ್ಟ್ಮೆಂಟ್ ಮುಖ್ಯ. ಅವಳು ಆಸೆ ಪಡ್ತಾಳೆ ಅಂತಂದರೆ, ಇಲ್ಲಮ್ಮ ನಿಂದು ಇವತ್ತು ನಡೀಲಿ ಅಂತ ಒಂದು ದಿವಸ ನಾವು ಕ್ಲೂ ಕೊಟ್ಟರೆ ಅವ್ರು ಇನ್ನೊಂದು ದಿವಸ ಅವರೇನೇ ಇಲ್ಲ ಅತ್ತೆ ನೀವೇ ಮಾಡಿ ಅಂತ.
ಓ <laughs>
ಅದೇ ಹೊಂದಾಣಿಕೆ ಅಂತ ಹೇಳೋದು.
ಓಕೆ,
ಅದು ಮಾಡ್ಕೋತಾ ಹೋದರೆ ಏನಿದಿಲ್ಲ. ನಾನು ಒಂದು ಕಾಲಕ್ಕೆ ಮೊದಲೇ ಸೊಸೆ ಆಗಿಬಿಟ್ಟೇನೆ, ಈಗ ಅತ್ತೆ ಆಗಿರೋಳು. ಮುಂದೆ ಈ ನನ್ನ ಸೊಸೆನೂ ಸಹ ಮುಂದೆ ಅತ್ತೆ ಆಗೇ ಆಗ್ತಾಳೆ.
ಅತ್ತೆ ಆಗೋರು. ಸೊ ಇದು ನೆನಪಿರ್ಬೇಕು ಇಬ್ರಿಗೂ.
ಆಗ ಇದು ಇಬ್ಬರಿಗೂ ನೆನಪಿದ್ಬಿಟ್ರೆ ಆಯ್ತು ಅಷ್ಟೇನೇನೆ.
ಸೂಪರ್ ಸೂಪರ್,
ಯಾರೂ ಏನೂ ತಮ್ಮದೇ ನಡಿಬೇಕು ಅಂತ ಯಾವಾಗ ಅಂದ್ಕೋತಾರೆ ಆವಾಗಲೇ ಜಗಳ ಇದು ಎಲ್ಲ ಶುರುವಾಗೋದು. ಒಂದು ದಿವಸ ನಾವು ಬಿಟ್ಕೊಟ್ಬಿಟ್ವಿ ಅಂತಂದರೆ ಮಾರನೇ ದಿವಸ ಅವರೇ ಹೇಳ್ತಾರೆ, ಇಲ್ಲ ಅತ್ತೆ ನೀವೇ ಮಾಡಿಬಿಡಿ ಇವತ್ತು ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು.
ವಾ.
ಈ ಹೊಂದಾಣಿಕೆನೇ ಮುಖ್ಯ ಅಷ್ಟೇ.
ಸೊ ವೀಕ್ಷಕರೇ, ಅತ್ತೆ ಹೇಳಿದ್ರು ಒಂದು ಸಾರಿ ನಾವು ಅವ್ರಿಗೆ ಬಿಟ್ಕೊಟ್ಬಿಟ್ರೆ ನೆಕ್ಸ್ಟ್ ಟೈಮ್ ಅವರೇ ನಮಗೆ ಬಿಟ್ಕೊಡ್ತಾರೆ. ಇದೇ ರೀತಿಯಾಗಿ ಅನ್ಯೂನ್ಯತೆ ಅನ್ನುವಂಥದ್ದು ಸಾಕ್ತಾ ಹೋಗುತ್ತೆ ಅಂತ. ಏನು ಸೊಸೆ ಏನು ಹೇಳ್ತಾರೆ ಕೇಳೋಣ. ಹೇಳಿ ಮ್ಯಾಮ್, ಸ್ಟಾರ್ಟಿಂಗಲ್ಲಿ ಹೇಗಿತ್ತು ನೀವು ಬಂದಾಗ? ಅತ್ತೆದೇ ಜಾಸ್ತಿ ನಡೀತಿತ್ತು ಅಥವಾ ನಿಮಗೂ ಒಂದಿಷ್ಟು ಏನಾದರೂ ಇತ್ತು? ಹೇಗಿತ್ತು ಆ ದಿನಗಳು?
ಸೊ ನಾನಾ ನೀನಾ ಅಂತ ಬಂದಾಗ ಮದುವೆ ಆಗಿ ಹೊಸದ್ರಲ್ಲಿ ನಾನು ಇಂಪ್ರೆಸ್ ಮಾಡಬೇಕು ನನ್ನ ಗಂಡನ, ಅಥವಾ ನನ್ನ ಕುಟುಂಬದವ್ರನ್ನ ನಾನು ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಅತ್ತೆ ಮಾವ ನೋಡ್ಕೋಬೇಕು ಅಂತ ಖಂಡಿತವಾಗ್ಲೂ ಎಲ್ಲ ಸೊಸೆರಿಗೂ ಬಂದೇ ಬರುತ್ತೆ. ಅತ್ತೆನೂ ಅಷ್ಟೇ, ಸೊಸೆ ಬಂದಿದ್ದಾಳೆ, ನನ್ನ ಮಗನ ಬಿಟ್ಕೊಡ್ಬಾರ್ದು, ನಾನು ಚೆನ್ನಾಗಿ ಮಾಡಬೇಕು, ಅಡುಗೆ ಏನಾಗಲಿ ಯಾಕಂದರೆ ಇಷ್ಟು ವರ್ಷದಿಂದ ಸಾಕಿ ಬೆಳೆಸಿರ್ತಾರೆ ಅವ್ರನ್ನ, ಎಲ್ಲೂ ಬಿಟ್ಕೊಡೋಕೆ ಅವ್ರಿಗೂ ಇಷ್ಟ ಇರಲ್ಲ.
ಹೌದು,
ಈ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಸೋತು ಗೆದ್ದರೆ ಒಳ್ಳೇದು ಅಂತ ನನ್ನ ಕಾನ್ಸೆಪ್ಟು.
ವಾ.
ಸೋತು ಆಯಿತು ಸರಿ, ನೀವು ಮಾಡಿ, ಎಷ್ಟು ದಿನ ಮಾಡ್ತೀರಾ ಮಾಡಿ, ನೀವು ಒಂದಷ್ಟು ನಾವು ಸೋಲೋಣ, ನೀವು ಇಷ್ಟು ದಿನ ಹೇಳ್ದಂಗೆ ನಾವು ಕೇಳಿದ್ದೀವಿ, ನಾನೀಗ ಹೇಳ್ತೀನಿ, ಅದನ್ನು ಕೋಆರ್ಡಿನೇಟ್ ಮಾಡೋಣ, ಯಾವ್ದು ಸರಿ ಅನ್ಸುತ್ತೋ ಅದ್ರ ಪ್ರಕಾರ ಹೋಗೋಣ ಅಂದಾಗ ನಮ್ಮಿಬ್ಬರಲ್ಲಿ ಬಾಂಡಿಂಗು ಸ್ಟ್ರಾಂಗ್ ಆಗ್ತಾ ಬಂತು.
ಓಕೆ, ಸ್ಟಾರ್ಟಿಂಗಲ್ಲಿ ಹೇಗಿತ್ತು? ಜಾಸ್ತಿ ಅತ್ತೆದೇ ಇತ್ತಾ ಅಥವಾ ನಿಮ್ಮದೇ ಇತ್ತಾ?
ಅತ್ತಿದೇ ಇತ್ತು ಅಂತ ನಾನು ಖಂಡಿತ ಹೇಳಲ್ಲ. ಅವರ ಮನಸ್ಥಿತಿನ ಅರ್ಥ ಮಾಡಿಕೊಂಡು ಸರಿ ಆಯಿತು ನೀವು ಮಾಡ್ತಾ ಹೋಗಿ ಪರವಾಗಿಲ್ಲ, ಇವತ್ತು ನೀವು ಮಾಡಿ, ಒಂದು ಸ್ವಲ್ಪ ದಿನ ಬಿಟ್ಟು ನಾನು ಮಾಡ್ತೀನಿ ಅಂತ ಹೇಳಿದಾಗ ನಮ್ಮ ಅತ್ತೆನೂ ಆಯಿತು ಸರಿ ನೆಕ್ಸ್ಟ್ ಟೈಮ್ ನೀನು ಮಾಡು, ಈ ಸಲ ನಾನು ಮಾಡ್ತೀನಿ, ಅಥವಾ ಈ ಸಲ ನಂದೇ ನಡೀಲಿ, ನೆಕ್ಸ್ಟ್ ಟೈಮ್ ನೀನು ನಡೀಲಿ, ನಾನು ಒಪ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಮ್ಯಾಮ್, ಯಾಕೆಂದರೆ ನಿಮ್ಮ ಅತ್ತೆಯವ್ರು ಹೇಳ್ತಾ ಇದ್ರು ಒಂದ್ಸರಿ ನಾವು ಬಿಟ್ಕೊಟ್ರೆ ನೆಕ್ಸ್ಟ್ ಟೈಮ್ ಅವ್ರು ಬಿಟ್ಕೊಡ್ತಾರೆ, ಸೊ ಹೀಗೆ ಅದು ಸಾಗುತ್ತೆ ಅಂತ. ಸೊ ಅದಕ್ಕೇನು ಹೇಳ್ತೀರಿ? ಬಹುಶಃ ನಿಮ್ಮ ಅತ್ತೆ ಒಂದು ಈ ಥಾಟ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಅದು ನಿಜ ಅನಿಸ್ತು. ಆ ಥರ ಥಾಟ್ ಇದ್ರೇ ಸಹ ಒಂದು ಕುಟುಂಬದಲ್ಲಿ ಅತ್ತೆ ಸೊಸೆ ಮಧ್ಯ ಹೊಂದಾಣಿಕೆ ಆಗಲಿ ಬಾಂಡಿಂಗ್ ಆಗಲಿ ಸ್ಟ್ರಾಂಗ್ ಆಗಕ್ಕೆ ಸಾಧ್ಯ. ಬರೀ ಇಲ್ಲ ಅತ್ತೆ ನಂದೇ ನಡಿಬೇಕು ಅಂದರೆ ಈಗ ಒಂದು 70s ಅಥವಾ 80ಸಲ್ಲಿ ನೋಡಿದ್ರೆ ಬರೀ ಅತ್ತೆ ಸೊಸೆ ಬಗ್ಗೆನೇ ತುಂಬ ಬೇರೆ ಥರನೇ ಕಾನ್ಸೆಪ್ಟ್ ಇತ್ತು. ಅತ್ತೆ ಸೊಸೆ, ಅತ್ತೆ ಅಯ್ಯೋ ಭಯ ಪಡಬೇಕು, ಅವ್ರು ಹೇಳ್ದಾಗೆ ಕೇಳಬೇಕು ಅನ್ನೋ ಒಂದು ಸ್ವಾಭಾವಿಕದ ಮನೋಭಾವಗಳು.
ಹೌದು,
ಆದರೆ ಈಗ 80s 90s ಅಥವಾ 20 ಮಿಲೇನಿಯಮ್ ಆದಮೇಲೆ ಎಲ್ಲರ ಸೊಸೆಲೂ ಮತ್ತು ಅತ್ತೆ ಮೈಂಡ್ಸಲ್ಲೂ ಕಾನ್ಸೆಪ್ಟ್ ಚೇಂಜ್ ಆಗಿದೆ. ಆ್ಯಸ್ ಪರ್ the trend ಎಲ್ಲರೂ ಅಪ್ಡೇಟ್ ಆಗ್ತಾ ಇದ್ದಾರೆ. ಸೊ ಇಲ್ಲ, ನಾವು ಒಳ್ಳೆಯವರಾಗಿ ಅವ್ರಿಗೂ ಆಪರ್ಚುನಿಟಿ ಮಾಡಿಕೊಡೋಣ, ಅವರು ನಮ್ಮನೆ ಮಕ್ಕಳು ಅನ್ನೋ ಥರ ಯಾವಾಗ ಟ್ರೀಟ್ ಮಾಡ್ತಾ ಹೋಗ್ತಾರೋ ಪ್ರತಿಯೊಂದು ಪ್ರಾಬ್ಲಮ್ ಅಂತ ಬರೋದೇ ಇಲ್ಲ.
ನಿಜ
ಸೊ ಅಂಡರ್ಸ್ಟ್ಯಾಂಡಿಂಗ್ ಬೆಳೀತಾ ಹೋಗುತ್ತೆ.
ನಿಜ,
ಸೋತು, ನಾನು ಹೇಳ್ದಾಗೆ ಸೋತು ಗೆಲ್ಲೋದೇ ಬೆಸ್ಟ್ ಅಂತ ನನ್ನ ಪ್ರಕಾರ.
ಸೂಪರ್ ಸೂಪರ್ ಮ್ಯಾಮ್. ಸೊ ವೀಕ್ಷಕರೇ, ಅತ್ತೆ ಹೇಳಿದ್ರು ಒಂದ್ಸರಿ ನಾವು ಬಿಟ್ಕೊಟ್ಮೇಲೆ ಖಂಡಿತ ಅವ್ರು ಬಿಟ್ಕೊಡ್ತಾರೆ ಅಂತ. ಈ ಕಡೆ ಸೊಸೆ ಹೇಳ್ತಾರೆ ಸೋತು ಗೆಲ್ಲಬೇಕು, ಅದೇ ಸುಖವಾದ ಸಂಸಾರಕ್ಕಿರುವಂಥ ಸೂತ್ರ ಅಂತ. ಸೊ ಮಾತನ್ನು ಚೆನ್ನಾಗಿ ಹಾಡಿದ್ರು. ನೆಕ್ಸ್ಟು ಆಟ ಇದೆ. ಸೊ ಸ್ಮಾರ್ಟ್ ಮೋಜಿನ ಆಟ. ಸೊ ಆಟನ ಹೇಗೆ ಆಡ್ತಾರೆ ಅಂತ ನೋಡೋಣ. ಸೊ ಸ್ಮಾರ್ಟ್ ಅತ್ತೆ ಸೊಸೆ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಈಗ ಸ್ಮಾರ್ಟ್ ಮೋಜಿನ ಆಟ ಇದೆ. ಸೊ ಏನಪ್ಪ ಈ ಮೋಜಿನ ಆಟ ಅಂತಂದರೆ, 60 ಸೆಕೆಂಡ್ನ ಇಬ್ರಿಗೂ ಕೊಡ್ತೀನಿ. ಅದರ ಜೊತೆಗೆ ಇಲ್ಲಿ ಒಂದು ಪೇಪರ್ ಮತ್ತು ಪೆನ್ ಇದೆ. ಏನು ಮಾಡಬೇಕು ಅಂತಂದರೆ, ಅತ್ತೆ ಮತ್ತು ಸೊಸೆ, ಉದಾಹರಣೆಗೆ ಅತ್ತೆಗೆ ಸೊಸೆ ಬಗ್ಗೆ ಏನೆಲ್ಲ ಇದುವರೆಗೂ ಅನಿಸಿದೆ ಒಳ್ಳೊಳ್ಳೆ ವಿಷಯಗಳು, ನನ್ನ ಅತ್ತೆ ಏನೋ ನಮ್ಮ ಸೊಸೆ ಚೆನ್ನಾಗಿ ಮಾತಾಡ್ತಾರೆ, ಅಡುಗೆ ಚೆನ್ನಾಗಿ ಮಾಡ್ತಾರೆ ಇರ್ಬೋದು, ಚೆನ್ನಾಗಿ ರೆಡಿ ಆಗ್ತಾರೆ ಅನ್ನೋದಿರಬಹುದು, ಅವರ ಸೊಸೆ ಬಗ್ಗೆ ಅವ್ರಿಗಿರುವಂಥ ಅನಿಸಿಕೆಗಳೇನು. ಅದೇ ಥರನಾಗಿ ಸೊಸೆ ಅತ್ತೆ ಬಗ್ಗೆ ಇರುವಂಥ ಅನಿಸಿಕೆಗಳು, ನಮ್ಮ ಅತ್ತೆ ಬಂದಾಗ ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಈಗಲೂ ಚೆನ್ನಾಗಿ ನೋಡ್ಕೋತಿದ್ದಾರೆ, ಅಡುಗೆ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ನಮ್ಮನ್ನು ಸಪೋರ್ಟ್ ಮಾಡ್ತಾರೆ, ಸಾಕಷ್ಟು ವಿಷಯಗಳಿರುತ್ತಲ್ವ. ಸೊ ಅವರಿಗೆ 60 ಸೆಕೆಂಡಲ್ಲಿ ಏನೆಲ್ಲ ನೆನಪಾಗುತ್ತೆ ಅತ್ತೆ ಬಗ್ಗೆ ಸೆಂಟೆನ್ಸ್ನ ಬರೀತಾ ಹೋಗಬೇಕು. ಸೊ ಯಾರು ಜಾಸ್ತಿ ಬರೀತಾರೋ ಅವರು ಈ ಟಾಸ್ಕ್ನ ವಿನರ್ ಆಗ್ತಾರೆ. ಸೊ ಇದನ್ನು ನಾನೀಗ ಅತ್ತೆ ಕೊಡ್ತಾ ಇದ್ದೀನಿ. ಮೇಡಮ್, ಇದು ನಿಮಗೆ ನಿಮ್ಮ ಸೊಸೆ ಬಗ್ಗೆ ಬರಿಬೇಕು, ಇದು ನಿಮಗೆ ನಿಮ್ಮ ಅತ್ತೆ ಬಗ್ಗೆ ಬರಿಬೇಕು, ನೀವು ವಾಕ್ಯಗಳನ್ನು ಬರಿಬೇಕು. ಯಾರು ಜಾಸ್ತಿ ವಾಕ್ಯಗಳನ್ನು ಬರಿತೀರಿ ಅನ್ನೋದೇ ಇಲ್ಲಿ ಆಟ. ಓಕೆ, ನಿಮಗಿರುವಂಥದ್ದು 60 ಸೆಕೆಂಡು. ಶುರು ಮಾಡೋಣ. ನಿಮ್ಮ ಸಮಯ ಶುರುವಾಗುತ್ತೆ ಈಗ.
ಎಸ್,
ಸ್ಟಾರ್ಟ್ ಆಗ್ತಿದೆ, ಬೇಗ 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 ಓಡ್ತಾ ಇದೆ, ಟೈಮ್ ಓಡ್ತಾ ಇದೆ. ಸೊ ಅತ್ತೆ ಬಗ್ಗೆ ಸೊಸೆ, ಸೊಸೆ ಬಗ್ಗೆ ಅತ್ತೆ, ಇನ್ನೆಲ್ಲ ಬರೀತಾ ಇದ್ದಾರೆ. ನೋಡೋಣ, ಟೈಮ್ ಓಡ್ತಾ ಇದೆ. 10 ಸೆಕೆಂಡ್ ಮುಗೀತು. ಪರವಾಗಿಲ್ಲ, ಒಂದಷ್ಟು ಪಾಯಿಂಟ್ಸ್ಗಳನ್ನು ಮಾಡ್ಕೋತಾ ಇದ್ದಾರೆ. ಟೈಮ್ ಓಡ್ತಿದೆ, 20 ಸೆಕೆಂಡ್ ಮುಗೀತು. ಬಹುಶಃ ಅನ್ಸತ್ತೆ ಅತ್ತೆ ಮತ್ತು ಸೊಸೆ ಎಲ್ಲ ನೆನ್ಪು ಮಾಡ್ಕೋತಾ ಇದ್ದಾರೆ. ಬೇಗ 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 ಬೇಗ.
ಏನು?
ಲಾಸ್ಟ್ ಕೇವಲ 10 ಸೆಕೆಂಡುಗಳು. ಟಕ್ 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 ಟಕ್. 5, 4, 3, 2, 1. ಎಸ್, ಟೈಮ್ ಮುಗೀತು. ಸೊ ವೀಕ್ಷಕರೇ, ಈ ಕಡೆಯಿಂದ ಅತ್ತೆ ಬರೆದಿದ್ದಾರೆ, ಇಸ್ಕೊತೀನಿ. ಈ ಕಡೆಯಿಂದ ಸೊಸೆದು ಇಸ್ಕೊತೀನಿ. ಈಗ ಫಸ್ಟ್ ಅತ್ತೆದು ಓದೋಣ ಇಲ್ಲ ಸೊಸೆದು ಓದೋಣ? ಯಾರ್ದು ಓದ್ಲಿ? ನಿಮ್ಗೆ ಆಸೆ ಇದೆಯಲ್ಲ ನನ್ನ ಸೊಸೆ ಏನು ಬರ್ದಿದ್ದಾರೆ ನೋಡೋಣ ಅಂತ.
ಅತ್ತೆದು ಓದಿ.
Okay,
ನಿಮಗೂ ಆಸೆ ಇದೆ ಅಲ್ವಾ ನಿಮ್ಮ ಅತ್ತೆ ಏನು ಬರ್ದಿದ್ದಾರೆ ನೋಡಬೇಕು ಅಂತ?
ಕುತೂಹಲ ಇದೆ, ಬಟ್ ನಾನು ಗೆಸ್ ಮಾಡ್ತೀನಿ ಏನಾದರೂ ಬರ್ದಿರ್ಬೋದು ನಂಗೆ ಗೊತ್ತಿರೋದು ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಸೊ ಓಕೆ, ಹಾಗಾದರೆ ನೋಡೋಣ. ಮೊದಲನೇದಾಗಿ ಅತ್ತೆ ಬರೆದಿರುವಂಥದ್ದನ್ನು ಸೊಸೆ ಬಗ್ಗೆ ಏನೆಲ್ಲ ಬರೆದಿದ್ದಾರೆ. ಸೊ ಫಸ್ಟ್ ಪಾಯಿಂಟ್ ಬರೆದಿದ್ದಾರೆ, ನಾನು ಪರಿಸರ ಪ್ರೇಮಿ ಅಂತ ಗಿಡಗಳನ್ನ ತಂದು ಕೊಟ್ಟರು. ಅಂದರೆ ಅವ್ರ ಕೆಲಸಗಳಿಗೆ ಅವರು ಸಹಕಾರ ನೀಡ್ತಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ ಇಲ್ಲಿ. ಸೊ ಹಾಗಾಗಿ ಅವರಿಗೆ ತುಂಬ ಇಷ್ಟ ಸೊಸೆ. ಎರಡನೇ ಪಾಯಿಂಟ್ ಬರೆದಿದ್ದಾರೆ, ಅತ್ತೆನ ಓಡಾಡಿಸ್ಕೊಂಡು ಕರ್ಕೊಂಬರ್ಬೇಕು ಅಂತೇಳಿ ಕಾರ್ ಕೊಡಿಸಿದ್ರು ಅಂತ ಬರೆದಿದ್ದಾರೆ. ವಾವ್, ಇದೇನಪ್ಪ, ಕೆಲವೊಂದ್ಸರಿ ಉಲ್ಟಾ ಆಗುತ್ತೆ ಇಲ್ಲಿ, ಸೊಸೆನೇ ಅತ್ತೆ ಕೊಡಿಸಿದ್ದಾರೆ, ಸೂಪರ್. ಆ್ಯಂಡ್ ಮೂರನೇ ಪಾಯಿಂಟ್ ಬರೆದಿದ್ದಾರೆ, ನನಗಾಗಿ ಒಳ್ಳೆ ಜಾಗಗಳಿಗೆ ಕರ್ಕೊಂಡು ಹೋಗ್ತಾರೆ ಅಂತ. ಸೊ ಸುತ್ತಾಡಿಸ್ತಾರೆ ಲಿಟ್ರಲಿ, ನನ್ನ ಎಲ್ಲ ಕಡೆಗೂ ಕರ್ಕೊಂಡು ಹೋಗ್ತಾರೆ ಅಂತ. ಮೇಡಮ್, ನಿಮ್ಮ ಬಗ್ಗೆ ನೀವು ಮತ್ತೆ ಹೇಳ್ತಾ ಇರೋದು, ಚಪ್ಪಾಳೆ ಕೊಡಿ
ಏ
ಅಲ್ವಾ? ಸೊ ಇವಾಗ
thank you.
ಅತ್ತೆ ಬಗ್ಗೆ ಇರುವಂತಹ ವಿಷಯಗಳನ್ನು ಸೊಸೆ ಬರೆದಿದ್ದಾರೆ. ಅದೇನು ಬರೆದಿದ್ದಾರೆ ನೋಡೋಣ. ಫಸ್ಟ್ ಪಾಯಿಂಟ್ ಬರೆದಿದ್ದಾರೆ, ಮಾತುಗಾತಿ, ಚೆನ್ನಾಗಿ ಮಾತಾಡ್ತಾರೆ ಅಂತ. ನೋಡಿದ್ರೆ ಗೊತ್ತಾಗ್ತಿದೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಹಾಗೆಯೇ ಸಾಧಕಿ ಅಂತ ಕೊಟ್ಟಿದ್ದಾರೆ. ಸಾಧಕಿ ಯಾಕೆ ಅಂತಂದರೆ ಬಹುಶಃ ಇರುವಂತಹ ಸಮಯದಲ್ಲೇ ಇರುವಂತಹ ವಸ್ತುಗಳನ್ನು ಇಟ್ಕೊಂಡು ಮನೇನ ಚಂದವಾಗಿ ಇಟ್ಕೊಂಡಿರೋದು ಅಥವಾ ಬೇರೆಯವ್ರಿಗೆ ಮಾದರಿಯಾಗಿರೋದು, ಇದರೊಟ್ಟಿಗೆ ಅವರೊಬ್ಬ ಪರಿಸರ ಪ್ರೇಮಿ ಆಗಿರೋದು, ಅದಕ್ಕೆ ಸೊಸೆ ಹೇಳ್ತಾ ಇದ್ದಾರೆ ಅವ್ರನ್ನ ಸಾಧಕಿ ಅಂತ. ಹಾಗೆಯೇ ಒಳ್ಳೆ ಅಡುಗೆ ಮಾಡ್ತಾರೆ ಅಂತ ಹೇಳಿದ್ದಾರೆ, ಸಾಹಿತಿ ಅಂತ ಹೇಳಿದ್ದಾರೆ, ಯಾಕೆಂದರೆ ಅವರ ಹವ್ಯಾಸ ಬರಹ ಕೂಡ ಹೌದು. ಹಾಗಾಗಿ ಅಮ್ಮಮ್ಮ ಅಂತ ಹೇಳಿ ಬರೆದಿದ್ದಾರೆ. ಬಹುಶಃ ಅವರ ತಾಯಿಯನ್ನು ಕಾಣುವಂಥ ಗುಣ ಅವರಲ್ಲಿದೆ ಅಂತ ಅನ್ಸುತ್ತೆ. ಹಾಗೆಯೇ ಒಳ್ಳೆ ಒಳ್ಳೆ ಗೃಹಿಣಿ ಅಂತ ಬರೆದಿದ್ದಾರೆ, ಸಮಾಜ ಸೇವಕಿ, ಕಲೆಗಾತಿ, ಹಾಡುಗಾತಿ, ಓ ಮೈ ಗಾಡ್, ವಿವೇಕ ಉಳ್ಳವರು, ವೀಣಾವಾದಕಿ ಅಂತಲೂ ಬರೆದಿದ್ದಾರೆ. ಮೇಡಮ್ ನೋಡಿದ್ರಾ ನಿಮ್ಮ ಸೊಸೆ ಎಷ್ಟೆಲ್ಲ ವಿಷಯಗಳನ್ನು ನಿಮ್ಮಿಂದ ಕಲ್ತಿದ್ದಾರೆ, ಖುಷಿ ಪಟ್ಟಿದ್ದಾರೆ ನೋಡಿ, ಬರೆದಿದ್ದಾರೆ ಅವರೇ ಖುದ್ದಾಗಿ.
thank you.
Thank you, thank you.
ಖುಷಿ ಆಯ್ತಾ? ಇದ್ದಿದ್ದಕ್ಕಿಂತ ಜಾಸ್ತಿ ಖುಷಿ ಆಯ್ತಾ ಇವಾಗ, ಮುಂಚೆ ಇದ್ದಿದ್ದಕ್ಕಿಂತನೂ?
ಇಲ್ಲ, ಅವಳು ಮೊದಲಿಂದನೂ ಹಾಗೆ ಅಂದ್ಕೊಂಡೇ ಬಂದಿದ್ದಾಳೆ.
ಹಾಂ ಹಾಂ,
ಅವಳದ್ದು ನಾನೇನು ಅಷ್ಟು ಅವಳಿಗೆ ಪ್ರೋತ್ಸಾಹ ಕೊಡ್ತಿದ್ದೀನೋ ಅವಳು ನನಗೆ ಅಷ್ಟೇ ಪ್ರೋತ್ಸಾಹ ಕೊಡ್ತಾಯಿದ್ದಾಳೆ.
ಓಕೆ,
ಪ್ರತಿಯೊಂದರಲ್ಲೂ ಎಲ್ಲೇ ಹೋಗಬೇಕಾದ್ರೂ ಕರ್ಕೊಂಡು ಹೋಗಬೇಕು, ನನಗೆ ಸುತ್ತಾಡಿಸ್ಬೇಕು, ಒಳ್ಳೆ ಒಳ್ಳೆ ಜಾಗ ತೋರಿಸ್ಬೇಕು, ಅದೆಲ್ಲವೂ ಅವಳ ಮನಸ್ಸಿನಲ್ಲಿದೆ.
ಸೂಪರ್. ಸೊ ವೀಕ್ಷಕರೇ, ಅತ್ತೆ ಮತ್ತು ಸೊಸೆ ಅವರವರ ಬಗ್ಗೆ ಇರುವಂಥ ವಿಷಯಗಳನ್ನು, ಅಂದರೆ ಅತ್ತೆಯಲ್ಲಿ ಏನೆಲ್ಲ ಗಮನಿಸಿದೆ ನಾನು, ಇಷ್ಟ ಆಯಿತು ವಿಷಯಗಳನ್ನು ಅಂತದನ್ನು ಸೊಸೆ ಬರೆದಿದ್ದು, ಜೊತೆಗೆ ಸೊಸೆಯ ಒಂದು ಇಷ್ಟವಾಗಿರುವಂಥ ವಿಷಯಗಳನ್ನು ಅತ್ತೆ ಬರೆದಿದ್ದು. ಆಟದ ಉದ್ದೇಶ ಇಷ್ಟೇ, ನಮ್ಮಲ್ಲಿರುವಂಥ ವಿಷಯಗಳನ್ನು ಅಥವಾ ಇಷ್ಟ ಆಗುವಂಥ ವಿಷಯಗಳನ್ನು ಹೇಳ್ಕೊಳಕ್ಕಾಗಿರೋದಿಲ್ಲ ಅಥವಾ ಗಟ್ಟಿ ಆಗಬೇಕಲ್ವಾ ಆ ಬಾಂಧವ್ಯ. ಸೊ ಅದಕ್ಕೋಸ್ಕರನೇ ಈ ಆಟ ಆಗಿತ್ತು. ಸೊ ಇಷ್ಟನ್ನೇ ಹೇಳ್ತಾ ಇದಾಗಿತ್ತು ಸ್ಮಾರ್ಟ್ ಮೋಜಿನ ಆಟ. ಮುಂದಿನ ಹಂತದಲ್ಲಿ ಸ್ಮಾರ್ಟ್ ಸಿಂಗಿಂಗ್ ಇದೆ, ಅದಕ್ಕೂ ಕೂಡ ಭರ್ಜರಿಯಾಗಿ ರೆಡಿ ಆಗಿದ್ದಾರೆ. ಸೊ ಅದನ್ನು ನಿಮ್ಮನ್ನ ಖಂಡಿತ ಇನ್ನಷ್ಟು ರಂಜಿಸುತ್ತೆ ಅಂತ ಹೇಳ್ತೀನಿ.
ಸೊ ಅತ್ತೆ ಮತ್ತು ಸೊಸೆ. ಸೊ ಹೇಗೆ ಅಂದರೆ ನಾನಿಲ್ಲಿ ಚರಣ ಹಾಡ್ತೀನಿ, ನೀವು ಯಾವ ಹಾಡಿರಬಹುದು ಅನ್ನುವಂಥದ್ದನ್ನು ಗೆಸ್ ಮಾಡಿ ಚರಣದಿಂದನೂ ಕಂಟಿನ್ಯೂ ಮಾಡ್ಬೋದು ಅಥವಾ ನೀವು ಪಲ್ಲವಿನೂ ಹಾಡ್ಬೋದು. ಸರಿನಾ ಹಾಗಾದರೆ? ಸೊ ಸ್ಮೈಲ್ ಕೊಡ್ತಾ ಇದ್ರಿ ಅಂದರೆ ನೀವು ಪಕ್ಕ ಹಾಡ್ತೀರಿ ಅಂತ ಅಲ್ವಾ ಮ್ಯಾಮ್? ಶುರು ಮಾಡೋಣ ಹಾಗಾದರೆ?
ರೆಡಿನಾ? ರೆಡಿನಾ? ಓಕೆ.
ಓಕೆ, ಸೊ ನೀವು ರೆಡಿ ಆಗಿದ್ದೀರಿ ಹಾಗಾದರೆ. ಆಗಲೇ ಗುನುಗ್ತಾ ಇದ್ರಿ ನೀವು. ಸೊ ಈ ರೀತಿ ಆಗಿದೆ ನನ್ನ ಮೊದಲನೇ ಹಾಡು. ಟಕ್ ಅಂತ ಹೇಳಬೇಕು ನೀವು. ಓಕೆ. ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ, ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ, ಅಭಿರುಚಿ ಬೆಳೆದವನೇ ಬಾಳಿನ ಅಡುಗೆಯ ದೊರೆಯಂತೆ, ಇದು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ,
ಹಬ್ಬ ಮೂವಿ ಇದೆ ಆ್ಯಕ್ಚುಲಿ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ, ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಬೇರೆಯಾದರೆ ಜೇನಿಲ್ಲ. ಚಪ್ಪಾಳೆ.
ಏ
ಸೊ ವೀಕ್ಷಕರೇ, ಒಂದು ಪಾಯಿಂಟು ಸೊಸೆಗೆ ಸಿಕ್ಕಿದೆ. ಓಕೆನಾ? ಈಗ ಎರಡನೇ ಹಾಡು ಈ ರೀತಿಯಾಗಿದೆ. ನೆಕ್ಸ್ಟ್ ನೀವೇ ಗೆಲ್ಲಬೇಕು ಆಯಿತಾ? ಈ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ ಹಾಡು. ಆಭರಣದ ಅಂಗಡಿಗೆ ಹೋಗೋಣ ಗಿಳಿಮರಿಯೇ, ಮುದ್ದಾದ ಮೂಗಿಗೆ ಮೂಗುತಿ ಹಾಕುವೆ,
ಗಿರಿಮರಿಯೇ ಮುತ್ತಾದ ಮೂಗಿಗೆ
ಹೂವೇ
ಹೂವೆ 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 ಹೂವೆ, ನಿನ್ನಿ ನಗುವಿಗೆ ಕಾರಣವೇನಿ, ಸೂರ್ಯನ ನಿಯಮಾನೆ, ಓ ಚಂದ್ರನ ನೆನಪೇನೆ.
ಹೂವೇ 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 ನಿನ್ನ ನಗುವಿಗೆ ಕಾರಣವೇನಿ, ಸೂರ್ಯನ ನಿಯಮಾನೆ, ಓ ಚಂದ್ರನ
ಒಲೆ ಒಲೆ ಚಪ್ಪಾಳೆ. ಸೊ ಅತ್ತೆ ಮತ್ತು ಸೊಸೆ ಇಬ್ರಿಗೂ ಪಾಯಿಂಟ್ ಸಿಕ್ಕಿದೆ. ಹಾಡಕ್ಕೆ ಬರಲ್ಲ ಅಂದ್ರು ಚೆನ್ನಾಗಿ ಹಾಡಿದ್ರು.
ಏ ಏ ಏ ಏ ಏ
ಓಕೆ, ಮನೇಲೂ ಹಾಡ್ತಿರ್ತೀರಾ?
ಹಾಡ್ತಿರ್ತಾರೆ, ಆದ್ರೆ ಒಳಗೆ ಗುನುಗ್ತಿರ್ತಾರೆ, ಹೇಳಲ್ಲ ಅಷ್ಟೇ.
ಮ್ಯೂಸಿಕ್ ಎಕ್ಸಾಮ್ ಎಲ್ಲ ಆಗಿದೆ, ವಾಯ್ಸ್ ಸರಿಯಾಗಿಲ್ಲ ಅದು.
ಒಟ್ಟಲ್ಲಿ ಹಾಡ್ತೀರಾ?
ಗಂಟು ಹಾಡ್ತೀನಿ.
ಓಕೆ, ಲಾಸ್ಟ್ ನೆಕ್ಸ್ಟ್ ತಗೊಳ್ಳೋಣ ಹಾಗಾದರೆ. ಸೊ ಒಂದು ಪಾಯಿಂಟು ಸೊಸೆಗೆ ಬಂದಿತ್ತು ಮೊದಲನೇ ಹಾಡಲ್ಲಿ, ಎರಡನೇ ಹಾಡಲ್ಲಿ ಇಬ್ರಿಗೂ ಬಂದಿದೆ. ತುಂಡು ಮಾಡಿಕೊಟ್ಟಿದ್ದೀನಿ ಒಂದು ಪಾಯಿಂಟ್ನ.
Thank you.
Last ಹಾಡು ಈ ರೀತಿಯಾಗಿದೆ, ಬಹಳ ಚೆನ್ನಾಗಿದೆ. ಬಹುಶಃ ನೀವು ಹೇಳಿದ್ರಿ ಅಲ್ಲ, 3 ಜನ ಮಕ್ಕಳು, ಸೊ 3 ಸೊಸೆಂದ್ರಿದ್ದಾರೆ, 3 ಜನ ಮೊಮ್ಮಕ್ಕಳಿದ್ದಾರೆ ಅಂತ. ಈ ಹಾಡು ಪಕ್ಕಾ ನಿಮಗೆ ಸೂಟ್ ಆಗುತ್ತೆ ನೋಡಿ. ಈ ರೀತಿಯಾಗಿದೆ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ, ಶಿಲುಬೆಯನೇ ಏರಿದರು ನಗುವಿನ ಒಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ, ಈ ಕಣ್ಗಳೇ ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೂ ಮಳೆ.
ಭಾಷೆ ಕೇಳಿರಿ, ಪ್ರೀತಿಯಂತ ಅಣ್ಣನು ತಾಯಿಯಾದನು ಏರಿದರು. ಯಜಮಾನ ಮೂವಿ ಆಕ್ಚುಲಿ ನಮ್ ವಿಷ್ಣುವರ್ಧನ್ ಅವ್ರದ್ದು. ಹೆಜ್ಜೆಗಳೇ ಯಾದರು ಜನಿನಗೆ ತುಂಬಿರು ಮಳೆ. ಯಜಮಾನ ಮೂವಿ ಆಕ್ಚುಲಿ ಇದು.
ಹೇಳಿ ಹೇಳಿ, ಹೌದು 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 ಹೌದು.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ.
S.
Good guess, super super, ಉತ್ತರ ಸರಿಯಾಗಿತ್ತು. ವೀಕ್ಷಕರೇ, ಇದೇ ರೀತಿಯಾಗಿ ಇವ್ರ ಕುಟುಂಬ ಆರಾಮಾಗಿ ಖುಷಿ ಖುಷಿಯಾಗಿರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಬನ್ನಿ ಹಾಗಾದರೆ, ಬರೀ ಇವ್ರ ಕುಟುಂಬ ಮಾತ್ರ ಇದ್ದರೆ ಸಾಕಾ? ಎಲ್ಲರ ಕುಟುಂಬನೂ ಹಾಗೇ ಇರಬೇಕಲ್ವಾ? ಹಾಗಾಗಿ ಸಾಕಷ್ಟು ವಿಷಯಗಳನ್ನು ತಿಳ್ಕೊಬೇಕಾಗತ್ತೆ, ಮಾರ್ಗದರ್ಶನ ಪಡ್ಕೊಳ್ಬೇಕಾಗತ್ತೆ, ಸಲಹೆಗಳನ್ನು ನಾವು ಅನ್ವಯಿಸ್ಕೊಳ್ಬೇಕಾಗತ್ತೆ. ಅದಕ್ಕಂತಾನೆ ಮುಂದಿನ ಹಂತದಲ್ಲಿ ಸ್ಮಾರ್ಟ್ ಸಲಹೆ ಇದೆ. ಸೊ ಈ ಸ್ಮಾರ್ಟ್ ಸಲಹೆನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಈಗ ಪ್ರಸಿದ್ಧ ಸೈಕ್ಯಾಟ್ರಿಸ್ಟ್ ಹಾಗೇನೆ ಪದ್ಮಶ್ರೀ ಪುರಸ್ಕೃತರಾದಂತಹ ಡಾಕ್ಟರ್ CR Chandrashekhar ಅವರು ಒಂದು ಒಳ್ಳೆ ಸಲಹೆನ ಕೊಟ್ಟಿದ್ದಾರೆ, ನೋಡ್ಕೊಂಡು ಬನ್ನಿ.
ಸೊ ಸ್ಮಾರ್ಟ್ ಕುಟುಂಬಕ್ಕೆ, ಸಂತಸದಾಯಕ ಕುಟುಂಬಕ್ಕೆ ಒಂದು ಸಲಹೆ. ಕೆಲವು ಸರಿ ಅತ್ತೆ ಸೊಸೆ ಅವರಿಬ್ಬರು ಚೆನ್ನಾಗೇ ಇರ್ತಾರೆ ರೀ. ಅತ್ತೆ ಕಂಡ್ರೆ ಸೊಸೆಗೆ ಪ್ರೀತಿ, ಸೊಸೆ ಕಂಡ್ರೆ ಅತ್ತೆಗೆ ಪ್ರೀತಿ. ಆದರೆ ಹೊರಗಿನವ್ರು ಬರ್ತಾರೆ, ಅತ್ತೆ ಕಡೆ ನೆಂಟರು ಬಂದು ಬೆಂಕಿ ಹಚ್ಚಿ ಹೋಗ್ತಾರೆ, ಅಥವಾ ಸೊಸೆಯ ಕಡೆ ನೆಂಟರು ಬಂದು ಅವರು ಬೆಂಕಿ ಹಚ್ಚಿ ಹೋಗ್ತಾರೆ. ನಿಮ್ಮ ಸೊಸೆ ಹೀಗೆ ಹಾಗೆ, ನಿಮ್ಮ ಅತ್ತೆ ಹೀಗೆ ಹಾಗೆ, ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು. ಅದು ಬಂದಾಗ ಏನೇ ನಿನ್ನ ಸೊಸೆ ನಮ್ಮ ಸರಿ ನೋಡ್ಕೊಳ್ಳೇ ಇಲ್ಲ, ಸತ್ಕಾರ ಮಾಡಲೇ ಇಲ್ಲ, ನಾವು ಯಾಕಪ್ಪ ಬಂದು ಅಂತ ಅಂದ್ಕೊಂಬಿಟ್ವಿ ಅಂತ ಅತ್ತೆ ಕಡೆಯವರು ಅತ್ತೆಗೆ ದೂರ್ಬೋದು. ಹಾಗೆ ಸೊಸೆ ಕಡೆಯವರು ಏನಮ್ಮ ನಿನ್ನ ಅತ್ತೆ ನಾವು ಬಂದು ಇಷ್ಟ ಅಲ್ಲ ಇಷ್ಟ ಆಗಲಿ ಅಂತ ಕಾಣುತ್ತೆ, ಮುಖ ಗಂಟಾಕೊಂಡಿದ್ರು, ನಗ್ನಗ್ತಾ ಮಾತಾಡಲಿಲ್ಲ ಅಂತ ಅವ್ರು ದೂರ್ಬೋದು. ಹೀಗೆ ಅತ್ತೆ ಸೊಸೆ ಚೆನ್ನಾಗಿದ್ದರೂ ಕೂಡ ಹೊರಗಿನವರು, ಅವ್ರು ನೆಂಟರೇ ಆಗಿರ್ಬೋದು, ಬಂಧುಗಳೇ ಆಗಿರ್ಬೋದು ಅಥವಾ ಮಿತ್ರರೇ ಆಗಿರ್ಬೋದು, ಅವರು ಕೆಲವು ಸತಿ ತಮ್ಮ ನಿರೀಕ್ಷೆಯ ಮಟ್ಟಕ್ಕೆ ಅತ್ತೆ ಬರಲಿಲ್ಲ ಅಂತಾರೋ ಸೊಸೆ ಬರಲಿಲ್ಲ ಅಂತನೋ ದೂರ್ತಾರೆ. ಅದು ಅತ್ತೆ ಸೊಸೆ ನಡುವೆ ವಿರಸದ ಕಿಡಿ ಹತ್ಕೊಳ್ಳುತ್ತೆ, ಕೆಲವು ಸಲ ಬೆಂಕಿಯಾಗಿ ದಗದಗ ಉರಿಯುತ್ತೆ. ಹಾಗಾಗಿ ಅತ್ತೆ ಸೊಸೆಯರು ಮುಖ್ಯವಾಗಿ ಹೊರದವ್ರು ಬಂದಾಗ ಅವರು ಮಾಡಿದ ಟೀಕೆಗಳನ್ನು, ಟಿಪ್ಪಣಿಗಳನ್ನು ಸ್ಪೋರ್ಟಿವಾಗಿ ತೆಗೆದುಕೋಬೇಕಾಗತ್ತೆ. ಅದನ್ನು ದೊಡ್ಡದು ಮಾಡಿ ಸೊಸೆಯನ್ನು ಅತ್ತೆ ಬೈಯೋದಾಗಲಿ, ಅತ್ತೆನ ಸೊಸೆ ಬೈಯೋದಾಗಲಿ ದಯಮಾಡಿ ಮಾಡಬೇಡಿ. ಹಾಗಾಗಿ ಹೊರಗಿನವ್ರು ಹೊರಗಿನಾಗೆ ಇರಲಿ, ನೀವು ಚೆನ್ನಾಗಿರಿ. ಅದೇ ಸ್ಮಾರ್ಟ್ ಕುಟುಂಬಕ್ಕೆ ಬೇಕಾದಂಥ ಮುಖ್ಯವಾದಂಥ ಗುಣ.
ವೀಕ್ಷಕರೇ, ತಿಳ್ಕೊಂಡ್ರಿ ಅಲ್ವಾ ಹಾಗಾದರೆ ಸ್ಮಾರ್ಟ್ ಸಲಹೆನ? ಸೊ ನಾವು ಯಾವಾಗಲೂ ಹೇಳುವಂತೆ ಸಲಹೆನ ಹಿಂಗೆ ಕೇಳಿ ಹಿಂಗೆ ಬಿಡೋದಲ್ಲ, ಹಿಂಗೆ ಕೇಳಿ ಒಳಗಡೆ ತಗೊಳ್ಳೋಣ, ಅರ್ಥಾತ್ ಅಳವಡಿಸ್ಕೊಳ್ಳೋಣ, ನಮ್ಮ ಕುಟುಂಬನ ಇನ್ನಷ್ಟು ಖುಷಿಯಾಗಿಟ್ಕೊಳ್ಳೋಣ. ಸೊ ಬನ್ನಿ ಹಾಗಾದರೆ ಅತ್ತೆ ಶ್ರೀಮತಿ ಸರೋಜಾ ಮಂಜುನಾಥ್ ಅವರು ಭಾಗವಹಿಸಿದ್ರು. ಹಾಗೇನೇ ಕಾರ್ಯಕ್ರಮದ ಉದ್ದೇಶ, ಸೊ ಹೇಗೆ ಅನಿಸುತ್ತೆ ಅವರಿಗೆ ಅಥವಾ ಅವರ ಅನುಭವ ಏನಿದೆ ಕೇಳೋಣ. ಮೇಡಮ್ ಹೇಳಿ, ಹೇಗೆ ಅನಿಸ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ?
ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ಹೆಸರೇ ಹೇಳುವಂತೆ Smart Soseyandiru ಕೇಳೋದಕ್ಕೆ ಖುಷಿಯಾಗುತ್ತೆ. ಸೊಸೆಯಂದಿರು ಯಾವಾಗಲೂ ಸ್ಮಾರ್ಟಾಗೇ ಇರಬೇಕು. ಅವರು ಸಂಸಾರನ ಚೆನ್ನಾಗಿ ತೂಗಿಸ್ಕೊಂಡು ಹೋಗಬೇಕು. ಅತ್ತೆ ಎಲ್ಲರೂ ಒಂದು ಅತ್ತೆನ ತಾವು ಏನು ಅಂದ್ಕೊಂಡ್ಬಿಟ್ಟಿರ್ತಾರೆ, ಅತ್ತೆ ಅಂತಂದರೆ ಏನೋ ಗಾಬರಿ, ಅದೆಲ್ಲ ಏನೂ ಬೇಡ, ಅದೆಲ್ಲ ಏನೂ ಬೇಡ.
ಜೋರಿರ್ತಾರೆ. ಹ್ಞೂ ಹ್ಞೂ
ಯಾಕಂದರೆ ಮುಂದೆ ನಾವು ಅತ್ತೆ ಆಗೋರು, ಅವರು ನಮ್ಮ ಅತ್ತೆ ಆಗಿದ್ದವರು ಹಿಂದೆ ಸೊಸೆಯಾಗಿ ಬಂದಿರೋ ಅಂಥವ್ರು. ಅದರಿಂದ ಹೇಗೆ ಹೊಂದಾಣಿಕೆ ಮುಖ್ಯ, ಅದನ್ನು ನಾವು ಮಾಡ್ಕೊಳ್ತಾ ಹೋಗೋಣ. ಅವಾಗ ಸಂಸಾರ ಚೆನ್ನಾಗಿರುತ್ತೆ, ಖುಷಿ ಖುಷಿಯಾಗಿರಬಹುದು.
ಸೊ ವೀಕ್ಷಕರೇ, ಅತ್ತೆಯವರು ಅವರ ಅನುಭವನ ಹೇಳಿದ್ದಾಯಿತು. ಬನ್ನಿ ಹಾಗಾದರೆ ಸೊಸೆ ಕೇಳೋಣ. ಹಾಗಿದ್ರೆ ಹೇಳಿ ಮ್ಯಾಮ್, ನೀವು ಭಾಗವಹಿಸಿದ್ದು ಮತ್ತು ಮುಖ್ಯವಾಗಿ ಕಾರ್ಯಕ್ರಮದ ಉದ್ದೇಶ ಹೇಗೆ ಅನಿಸುತ್ತೆ ತಮಗೆ?
ಈ ಕಾರ್ಯಕ್ರಮ ಬಹಳಷ್ಟು ಮಾದರಿಯಾಗಿದೆ, ಎಲ್ರಿಗೂ ತುಂಬ ಇನ್ಸ್ಪೈರಿಂಗ್ ಆಗಿರುತ್ತೆ ಹಾಗೂ ತುಂಬ ಫನ್ ಫಿಲ್ಡ್ ಆಗಿತ್ತು. ಬರೀ ನಮ್ಮನೇಲಿ ನಡೆಯೋಂಥ ಪ್ರತಿನಿತ್ಯ ನಡೆಯೋಂಥ ಒಂದು ಆ್ಯಕ್ಟಿವಿಟಿ ಆಗಿರಲಿ, ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಬಾಂಡಿಂಗ್ ಆಗಿರಲಿ, ಎಲ್ಲನೂ ಅದನ್ನೇ ಟೆಲಿಕಾಸ್ಟ್ ಅಂದರೆ ಅದನ್ನೇ ಆ್ಯಕ್ಟಿವಿಟೀಸ್ ಮಾಡಿಸಿದ್ರಿ.
ಹೌದು,
ಸೊ ತುಂಬ ಖುಷಿ ಆಯಿತು. ಹಾಗೂ Chandana ಚಾನೆಲ್ ಅಂದರೆ Chandana ಅಂತ ಏನಿದೆ, ಸ್ಯಾಂಡಲ್ವುಡ್ಡಲ್ಲಿ ಬರೋಂಥ ಒಂದು ಪರಿಮಳ ಆ Chandana ಚಾನೆಲಲ್ಲಿದೆ. ಅವ್ರು ನಡೆಸುವಂಥ ಪ್ರತಿಯೊಂದು ಕಾರ್ಯಕ್ರಮನೂ ಅದ್ಭುತವಾಗಿದೆ. ಇದಕ್ಕೆ ಇನ್ನಷ್ಟು ಯಶಸ್ಸು ಸಿಗಲಿ. ನನಗೆ ಪಾರ್ಟಿಸಿಪೇಟ್ ಮಾಡಿ ತುಂಬ ತುಂಬ ಖುಷಿ ಆಯಿತು. Very much excited. ಹೀಗೆ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಗೊಳ್ಳಲಿ ಅಂತ ನಾನು ಕೇಳ್ತೀನಿ.
ತುಂಬ ತುಂಬ ಸಂತೋಷ ಮ್ಯಾಮ್. ತುಂಬ ಧನ್ಯವಾದಗಳು ಕೂಡ ತಮಗೆ, ತಾವು ಭಾಗವಹಿಸಿದ್ದು ಮತ್ತು ನಿಮ್ಮ ಬದುಕಿನಲ್ಲಿರುವಂಥ ವಿಷಯಗಳೇನಿದೆ ಅಥವಾ ಏನು ಅಳವಡಿಸ್ಕೊಂಡಿದ್ದೀರಿ ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ.
ಧನ್ಯವಾದಗಳು.
ಸೊ ಹಾಗಾಗಿ ವೀಕ್ಷಕರೇ, ಬಹುಶಃ ಈ ಒಂದು ವಿಷಯಗಳನ್ನು ನಾವೆಲ್ಲರೂ ಪಾಲಿಸೋಣ. ಇದರೊಟ್ಟಿಗೆ ದೂರದರ್ಶನ Chandana ವಾಹಿನಿಯ ಪರವಾಗಿ ಹಾಗೇನೇ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮದ ಪರವಾಗಿ ಅಭಿನಂದನಾ ಪತ್ರವನ್ನು ಕೊಡುವಂಥ ಸಮಯ. ಸರೋಜಾ ಮಂಜುನಾಥ್ ಅವರಿಗೆ ತುಂಬ ಧನ್ಯವಾದಗಳು ಭಾಗವಹಿಸಿದ್ದಕ್ಕೆ. ಸೊ ಹಾಗೇನೇ ಸೊಸೆಯಾದಂಥ ಶ್ರೀಮತಿ ಶ್ರೀ ಕಶ್ಯಪ್ ಅವರಿಗೆ ತುಂಬ ಧನ್ಯವಾದಗಳು ಮೇಡಮ್ ಭಾಗವಹಿಸಿದ್ದಕ್ಕೆ.
ಧನ್ಯವಾದಗಳು sir. Thank you so much.
So ವೀಕ್ಷಕರೇ, ನೋಡಿದ್ರಲ್ವಾ, ಅತ್ತೆ ಮತ್ತು ಸೊಸೆ ಮಧ್ಯೆ ಇರುವಂತಹ ಬಾಂಧವ್ಯ ಏನಿದೆ ಅಥವಾ ಆ ಬೆಸುಗೆ ಏನಿದೆ ಅದನ್ನು ಇನ್ನಷ್ಟು ನಾವು ಗಟ್ಟಿ ಮಾಡಿಕೊಳ್ಬೇಕು. ಯಾಕೆಂದರೆ ಇಡೀ ಕುಟುಂಬ ಸಂತೋಷ ಅನ್ನುವಂಥದ್ದು ನಿಂತಿರೋದೇ ಅತ್ತೆ ಮತ್ತು ಸೊಸೆ ಮಧ್ಯೆ ಇರುವಂಥ ಬಾಂಧವ್ಯದ ಮೇಲೆ. ಸ್ಮಾರ್ಟ್ ಸೊಸೆಯಂದಿರು ಮಾಡುವಂಥ ಪ್ರಯತ್ನವೇ ಅದು, ಮಾಡ್ತಾ ಇರುವಂಥ ಪ್ರಯತ್ನವೇ ಅದು. ಸೊ ಹಾಗಿದ್ರೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆಯೇ ವೀಕ್ಷಕರೇ, ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಿದ್ರೆ ನಿಮ್ಮ ವಿವರಗಳನ್ನು, ಅಂದರೆ ನಿಮ್ಮ ಊರು, ಹೆಸರು, ಫೋನ್ ನಂಬರ್ ಹಾಗೆಯೇ ನಿಮ್ಮ ಸಂಕ್ಷಿಪ್ತವಾದಂಥ ಪರಿಚಯನ ಈ ವಿಳಾಸಕ್ಕೆ ಪತ್ರದ ಮೂಲಕ ಕಳಿಸಬಹುದು. ಸೊ ನಮ್ಮ ವಿಳಾಸ: ನಿರ್ಮಾಪಕರು ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮ, ದೂರದರ್ಶನ ಕೇಂದ್ರ, JC ನಗರ, ಬೆಂಗಳೂರು 560006. ಹಾಗೆಯೇ ಇಮೇಲ್ ID ಈ ರೀತಿಯಾಗಿದೆ, ddsmartsoseyandiru@gmail.com. So ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಇದುವರೆಗೂ ನೀವು ನೋಡಿದ್ದು ಸ್ಮಾರ್ಟ್ ಸೊಸೆಯಂದಿರು. ನಮಸ್ಕಾರ.
ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು, ಹಂಗನ್ಕೊಂಡ್ರೆ ಇಲ್ಲ ರಗಳೆ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.